ನಮಸ್ತೆ, ನಮ್ಮ ಚಾನಲ್ಗೆ ಸ್ವಾಗತ. ಪಾನ್ ವಿಡಿಯೋ ಅಥವಾ ಬ್ಲೂ ಫಿಲಮ್ಮು ಅದು ನೋಡೋದು ತಪ್ಪ ಅಥವಾ ಸರಿನಾ, ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಮಾಹಿತಿ ಕೊಡ್ತೇನೆ. ನಮ್ಮ ವಿಡಿಯೋದಲ್ಲಿ ಪೆನ್ನಿಸ್ ಮತ್ತು ವೆಜೈನದಲ್ಲಾಗೋ ಇನ್ಫೆಕ್ಷನ್ ಬಗ್ಗೆ ಮಾಹಿತಿ ಇರುತ್ತೆ, sex problem ಅಥವಾ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಇರುತ್ತೆ, ಇನ್ಫರ್ಟಿಲಿಟಿ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೆಕ್ಸ್ ಎಜುಕೇಷನ್ ಅನ್ನೋದು ಪ್ರತಿಯೊಬ್ಬರಿಗೂ ಇತ್ತು ಅಂದರೆ ಎಷ್ಟೋ sex problem ಕಡಿಮೆ ಆಗತ್ತೆ. ಸಣ್ಣ ಪುಟ್ಟ ಡೌಟ್ ಇತ್ತು ಅಂದರೆ ಯೂಟ್ಯೂಬ್ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಕನ್ಸಲ್ಟೇಷನ್ ಆನ್ಲೈನ್ ಅಥವಾ ಇನ್ ಕ್ಲಿನಿಕ್ ಬೇಕು ಅಂದರೆ ಮೇಲ್ಗಡೆ ಮೆನ್ಷನ್ ಮಾಡಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಯೂಶ್ವಲಿ ಒಂದು ಪಾನ್ ವಿಡಿಯೋ ಅಥವಾ ಬ್ಲೂ ಫಿಲಮ್ ನೋಡೋವಂಥದ್ದು ಒಂದು ಕ್ಯೂರಿಯಾಸಿಟಿಗೆ, ಇನ್ನೊಂದು ಸೆಕ್ಷುವಲ್ ಸ್ಯಾಟಿಸ್ಫ್ಯಾಕ್ಷನ್ಗೆ, ಇನ್ನೊಂದು ಆ ಪೆನ್ನಿಸ್ಸು, ವೆಜೈನ, ಬ್ರೆಸ್ಟು ಅದನ್ನೊಂಥರ ನೋಡಬೇಕು ಅಂತ ಒಂದು ಆಸೆಯಿಂದ. ಗ್ಲೋಬಲಿ ಮೆನ್ನು ಏಯ್ಟಿಯಿಂದ ಏಯ್ಟಿ ಫೈವ್ ಪರ್ಸೆಂಟ್ ವಾಚ್ ಮಾಡ್ತಾರೆ. ವುಮನ್ನಲ್ಲಿ ಬಂದರೆ ತರ್ಟಿಯಿಂದ ತರ್ಟಿ ಟೂ ಪರ್ಸೆಂಟ್ ಪಾನ್ ವಿಡಿಯೋನ ನೋಡ್ತಾರೆ. ಮತ್ತು after Covid almost eight to ten percent porn video ನೋಡೋದು ಜಾಸ್ತಿ ಆಗಿದೆ. ಈ ಪಾನ್ ವಿಡಿಯೋ ಯಾವಾಗ ಒಳ್ಳೆಯದು? ಈಗ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸು ಆ ಒಂದು ವಿಡಿಯೋ ನೋಡ್ತಾ ಇದ್ದರೆ ಬ್ರೈನಲ್ಲಿ ಒಂದು ಕೆಮಿಕಲ್ ಡೋಪಮಿನ್ ಅಂತ ಒಂದು ರಿಲೀಸ್ ಆಗತ್ತೆ. ಅದೊಂಥರ ರಿವಾರ್ಡ್ಸ್ ಕೊಡುತ್ತೆ, ಅಂದರೆ ನಮಗೆ ಬ್ರೈನಿಗೆ ಒಂಥರ ಖುಷಿ ಕೊಡುತ್ತೆ, ಒಂಥರ ಎಂಜಾಯ್ಮೆಂಟ್ ಅನಿಸುತ್ತೆ. ಅದೇ ಬ್ಯಾಚುಲರ್ ಇತ್ತು ಅಂದರೆ ಹಸ್ತಮೈಥುನ ಅಥವಾ masturbation ಮಾಡ್ಕೋಬೇಕಾದ್ರೆ ಅದನ್ನು ಇಮ್ಯಾಜಿನ್ ಮಾಡಿಕೊಂಡು masturbation ಮಾಡಿಕೊಂಡಾಗ ಖುಷಿ ಆಗತ್ತೆ. ಮ್ಯಾರೇಜ್ ಆದಮೇಲೆ ಪಾರ್ಟ್ನರ್ ಜೊತೆ, ಒಂದು ವೈಫ್ ಜೊತೆ ಸೆಕ್ಸ್ ಮಾಡ್ಬೇಕಾದ್ರೆ ಆ ಒಂದು ಇಮ್ಯಾಜಿನ್ ಏನೋ ಒಂಥರ ಖುಷಿ ಕೊಡುತ್ತೆ. So five to six minutes ನೋಡೋದ್ರಿಂದ ಆ ಒಂದು ಡೋಪಮಿನ್ ರಿಲೀಸ್ ಆಗೋದ್ರಿಂದ ಬ್ರೈನ್ ಒಂಥರ ಎಂಜಾಯ್ ಮಾಡುತ್ತೆ, ಬಾಡಿನೂ ಒಂಥರ ಸಪೋರ್ಟ್ ಕೊಡುತ್ತೆ. ಸೊ ಪಾನ್ ವಿಡಿಯೋ ಅಥವಾ ಬ್ಲೂ ಫಿಲಮ್ ಯಾವಾಗ ಅದು ಕೆಟ್ಟದು? ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ನೋಡ್ತಾ ನೋಡ್ತಾ ನೆಕ್ಸ್ಟ್ ವೀಡಿಯೋ ನೋಡೋದು, ಅದು ಒಂದು ಫೈವ್ ಮಿನಿಟ್ಸ್ ಆಗತ್ತೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಆಗತ್ತೆ, ತರ್ಟಿ ಮಿನಿಟ್ಸ್ ಆಗತ್ತೆ. ಈ ಥರ ಅದು ನೋಡ್ತಾ ನೋಡ್ತಾ ಏನಾಗುತ್ತೆ, ಬ್ರೈನಲ್ಲಿರೋ ಕೆಮಿಕಲ್ಲು ಡೋಪಮಿನ್ನು ಫಸ್ಟ್ ಖುಷಿ ಕೊಡ್ತಾ ಕೊಡ್ತಾ ಆಮೇಲೆ ಏನು ಮಾಡುತ್ತೆ, ಹೈಪರ್ ಆ್ಯಕ್ಟಿವ್ ಆಗುತ್ತೆ. ಅಂದರೆ ಡೋಪಮಿನ್ ಪಾತ್ವೆ ಡಿಸ್ಟರ್ಬ್ ಆಗಿ ಕ್ರೇವಿಂಗ್ಸ್ ಒಂಥರ ಬೇಕು ಅನ್ನೋ ಆಸೆ ಜಾಸ್ತಿ ಆಗತ್ತೆ. ವಿಡಿಯೋ ಒಂದಾದ್ಮೇಲೆ ಒಂದ್ಮೇಲೆ ನೋಡಬೇಕು ಅನ್ಸುತ್ತೆ. ನೆಕ್ಸ್ಟ್ ಡೇನೂ ಅಷ್ಟೇ ಆ ಕ್ರೇ ಅಡಿಕ್ಷನ್ ಅಂತ ಹೇಳ್ತೀವಿ, ಆ ಅಡಿಕ್ಷನ್ಗೆ ಸರೆಂಡರ್ ಆಗ್ತಾ ಹೋಗುತ್ತೆ. ಈ ಥರ ನೋಡೋದ್ರಿಂದ ಒಂದು ನೆಕ್ಸ್ಟ್ ಡೇ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅಥವಾ ಓದಲಿಕ್ಕೂ ಅಷ್ಟೇ ಇಂಟ್ರೆಸ್ಟ್ ಇರಲ್ಲ.
ಆ್ಯಂಗ್ಸೈಟಿ, ಡಿಪ್ರೆಷನ್ ಶುರು ಆಗುತ್ತೆ. ಸುಮ್ಮ ಸುಮ್ಮನೆ ಸಿಟ್ಟು ಬರ್ತಾ ಇರುತ್ತೆ. ಏನಾದರೂ ಕೆಲಸ ಮಾಡಬೇಕು ಅಂತ ಮನಸ್ಸಿಗೆ ಅನಿಸಿದ್ರೂ ಬಾಡಿ ಮೈಂಡು ಸಪೋರ್ಟ್ ಕೊಡೋದಿಲ್ಲ. ಮತ್ತು ಬ್ಯಾಚುಲರ್ ಇದ್ದಾಗ ಒಂಥರ ಗಿಲ್ಟು, ಶೇಮು, ಒಬ್ಬನೇ ಇರೋವಂಥದ್ದು, ಈ ಥರ ಒಂದು ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್, ಅಂದರೆ ಮೆಂಟಲಿ ಅನ್ಫಿಟ್ ಆಗಲಿಕ್ಕೆ ಶುರು ಆಗ್ತಾರೆ. ಮ್ಯಾರೇಜ್ ಆದಮೇಲೆ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದರೆ ಪಾರ್ಟ್ನರ್ ಜೊತೆಗೆ, ವೈಫ್ ಜೊತೆಗೆ ಸರಿಯಾದ ರಿಲೇಷನ್ಶಿಪ್ಪು ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ. ಸೆಕ್ಸ್ ಅನ್ನೋದೊಂಥರ ಅನ್ರಿಯಲಿಸ್ಟಿಕ್ ಆಗುತ್ತೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ಆ ಸೆಕ್ಸನ್ನು ಎಂಜಾಯ್ ಮಾಡಲ್ಲ. So friends, porn video good ಅಥವಾ ಬ್ಯಾಡ್ ಅನ್ನೋಕ್ಕಿಂತನೂ ಫ್ರೀಕ್ವೆನ್ಸಿ ಎಷ್ಟು ಯೂಸ್ ಮಾಡ್ತೇವೆ, ಸೊ ಅದು ಮುಖ್ಯ. ಮತ್ತು ಒಬ್ಬೊಬ್ಬರು ಮೆಂಟಲ್ ಹೆಲ್ತ್ ಹೇಗಿರುತ್ತೆ ಅದು ಸಹ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೊಂದು ಫ್ಯಾಂಟಸಿ ಅಥವಾ ಎಂಜಾಯ್ಮೆಂಟ್ ಅಂತ ಯೂಸ್ ಮಾಡಿದಾಗ ಅದು ಗುಡ್. ಅದೇ ಅಡಿಕ್ಷನ್ನು, ಅದಕ್ಕೆ ಸರೆಂಡರ್ ಆಗೋದು ಅದು ಬ್ಯಾಡ್. ಮತ್ತು ಪಾರ್ನ್ ವಿಡಿಯೋ ನಮ್ಮ ಒಂದು ಟ್ರೀಟ್ಮೆಂಟ್ ಆಸ್ಪೆಕ್ಟಲ್ಲಿ ಕೆಲವೊಂದು ಫೋರ್ ಪ್ಲೇ ಅಥವಾ ಸೆನ್ಸೇಟ್ ಫೋಕಸ್ ಇವುಗಳಲ್ಲಿ ನಾವು ಯೂಸ್ ಮಾಡ್ತೇವೆ. ಬಟ್ ಪಾರ್ನ್ ವಿಡಿಯೋ ಅಡಿಕ್ಷನ್ ಈ ಥರ ಇತ್ತು ಅಂದಾಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.